ಆ ಜಿಲ್ಲೆಯ ರೈತರು ಸಿಲ್ಕ್, ಮಿಲ್ಕ್, ಹೂವು, ಹಣ್ಣು, ತರಕಾರಿಯನ್ನೇ ಬೆಳೆದು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಂಡವರು. ಆದರೆ ಸಿಲ್ಕ್, ಮಿಲ್ಕ್, ಹೂವು, ಹಣ್ಣು, ತರಕಾರಿಯ ಬೆಲೆ ಏರಿಳಿತವಾದರೆ ಅಲ್ಲಿಯ ರೈತರು ಬದುಕುವುದು ಏರಿಳಿತವಾಗುತ್ತೆ. ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆದಂಥ ಹೂಗಳ ಬೆಲೆ ದಿಢೀರಂತ ಕುಸಿತವಾಗಿದ್ದು ರೈತರು ಕಂಗಾಲಾಗಿದ್ದಾರೆ.
ಚೆಂಡು ಹೂ ಬೆಲೆ ಕುಸಿತ, ಸಂಕಷ್ಟಕ್ಕೆ ಸಿಲುಕಿದ ಹೂ ಬೆಳೆಗಾರರು. ಕಷ್ಟಪಟ್ಟು ಬೆಳೆದ ರಾಶಿ ರಾಶಿ ಹೂ ತಿಪ್ಪೆಗೆ ಬಿಸಾಡಿ ಆಕ್ರೋಶ. ಕಲರ್ಫುಲ್ ಚೆಂಡು ಹೂಗಳು ಹೀಗೆ ಬೀದಿ ಪಾಲಾಗಿರೋದು ಚಿಕ್ಕಬಳ್ಳಾಪುರದಲ್ಲಿ. ಜಿಲ್ಲೆಯಾದ್ಯಂತ ರೈತರು ಸಿಲ್ಕ್, ಮಿಲ್ಕ್, ಹೂವು, ಹಣ್ಣು, ತರಕಾರಿಯನ್ನೇ ಬೆಳೆದು ಸ್ವಾಭಿಮಾನದ ಬದುಕು ಕಟ್ಟಿಕೊಂಡವರು. ಅದರಲ್ಲೂ ಜಿಲ್ಲೆಯಾದ್ಯಂತ 12,500 ಎಕರೆ ಪ್ರದೇಶದಲ್ಲಿ ಹೂಗಳನ್ನ ಬೆಳೆಯಲಾಗ್ತಿದೆ. ಹೂಗಳ ಬೆಲೆಯ ಮೇಲೆ ರೈತರ ಕಷ್ಟ, ಸುಖ, ಸಂತೋಷ, ನೋವು ನಲಿವು ನಿಂತಿದೆ. ಆದ್ರೆ ಈಗ ಚೆಂಡು ಹೂಗಳಿಗೆ ಬೆಲೆ ಇಲ್ಲ. ಇದರಿಂದ ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆದ ಹೂಗಳನ್ನ ರೈತರು ಮಾರುಕಟ್ಟೆಯಲ್ಲಿ ತಿಪ್ಪೆಗೆ ಸುರಿದು ಕಣ್ಣೀರು ಹಾಕಿದ್ದಾರೆ.
ಚಿಕ್ಕಬಳ್ಳಾಪುರದ ಒಂದು ಹೂ ಮಾರುಕಟ್ಟೆಯಲ್ಲಿ ರಾಶಿ ರಾಶಿ ಚೆಂಡು ಹೂಗಳನ್ನು ರೈತರು ಬಿಸಾಡಿದ್ದಾರೆ. ನೋಡಿ, ನಾನು ಈಗ ನೋಡಿ ತೋರಿಸ್ತಾ ಇದ್ದೀನಿ. ಚೆಂಡು ಹೂವನ್ನ ಹಗಲು ರಾತ್ರಿ ಕಷ್ಟಪಟ್ಟು ಎಕರೆಗೆ 50,000 ರಿಂದ 60,000 ರೂಪಾಯಿ ಖರ್ಚು ಮಾಡಿ ಹೂಗಳನ್ನು ಬೆಳಿತಾರೆ. ಆ ಹೂಗಳನ್ನು ತಂದರೆ ಇಲ್ಲಿ ಮಾರ್ಕೆಟಲ್ಲಿ ಬೆಲೆ ಇಲ್ಲ, 2 ರೂಪಾಯಿ 3 ರೂಪಾಯಿ ಕೇಳ್ತಾರೆ. ಅದನ್ನು ಹೇಗ ತೊಗೊಂಡೋಗ್ಲಿ ಅಂತ ಹೇಳಿದ್ರೆ ಅದನ್ನು ಸಹ ವರ್ತಕರುಗಳು ತಗೊಳ್ತಾ ಇಲ್ಲ. ಮಾರ್ಕೆಟ್ಗೆ ಅಟ್ಲೀಸ್ಟ್ ಏನೋ ಗೊಬ್ಬರ ಬೀಜದ್ದು ಖರ್ಚಾಗಲಿ ಅಂತ ಹೇಳ್ಬಿಟ್ಟು ಕಿತ್ಕೊಂಡ್ಬಂದಿದ್ದಾರೆ. ಆದರೆ ಈ ರೀತಿ ಮಾರ್ಕೆಟಿಗೆ ತಂದಂಥ ಹೂವು ಬೆಲೆ ಇಲ್ಲದೆ ಇವತ್ತು ಇಲ್ಲಿ ಬೀದಿ ಪಾಲಾಗ್ತಿದೆ.
1 ಎಕರೆ ಚೆಂಡು ಹೂ ಬೆಳೆಯಲು 50,000 ರೂಪಾಯಿ ಖರ್ಚಾಗತ್ತೆ. ಸಸಿ, ಗೊಬ್ಬರ, ಬೀಜ, ಕೂಲಿಯಾಳು ಸೇರಿದಂತೆ ಇರುವವರು ಹಣ ಹಾಕಿ ಬೆಳೆ ಬೆಳೆಯುತ್ತಾರೆ. ಕಷ್ಟಪಟ್ಟು ಬೆಳೆದ ಬೆಳೆ ಕೈಗೆ ಬರುವಷ್ಟರಲ್ಲಿ ಬೆಲೆ ಕುಸಿದ್ರೆ ರೈತರ ಬದುಕು ಮೂರಾ ಬಟ್ಟೆಯಾಗತ್ತೆ.
ನಾವು ಒಂದು 3 ಎಕರೆ ಹಾಕಿದ್ರಿ. 3 ಎಕರೆ ಹಾಕೋನು ಇವಾಗ ಅವ್ರು ಕೀಳೋ ಕೂಲಿ ಬರ್ತಾ ಇಲ್ಲ. ಎಲ್ಲ ಎಷ್ಟು ಇಲ್ಲಿ ಎತ್ಕೊಂಡು ಬರೋದು ಬಾಡಿಗೆ ಎಲ್ಲನೂ ಬಿಸಾಕ್ಬಿಟ್ಟು ಹೋಗ್ತಾ ಇರೋದೆ. ಕೆಜಿ 2 ರೂಪಾಯಿ 3 ರೂಪಾಯಿ 10 ರೂಪಾಯಿ ಒಳಗೆ ಕೇಳ್ತಾವ್ರೆ. ಎಲ್ಲ ಇಲ್ಲೇ ಬಿಸಾಕ್ಬಿಟ್ಟು ಹೋಗ್ತಾ ಇದ್ರೆ.
ಯಾಕೆ ಇಷ್ಟೆಲ್ಲ ಬಿಸಾಕವ್ರೆ?
ಏನಂದ್ರೆ ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. 10 ರೂಪಾಯಿ ಹೋದ್ರೆ ಏನು ಸಿಗ್ತದೆ ಅಂತ ಹೇಳ್ಬಿಟ್ಟು ಬಿಸಾಕಿ ಹೋಗ್ತಾ ಇರೋದು.
ಹೂಗಳನ್ನೇ ಬೆಳೆದು ಹೂಗಳಲ್ಲೇ ಸಂತೋಷ ಕಾಣುವ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೂವು ಬೆಳೆಗಾರರು ಈಗ ಹೂ ಬೆಲೆ ಕುಸಿತದಿಂದ ಕಂಗಾಲಾಗಿದ್ದಾರೆ. ಭೀಮಪ್ಪ ಪಾಟೀಲ್, TV9, Chikkaballapur.